ಜಾಸ್ತಿ ಆಗ್ತಾ ಇದ್ದಾವೆ ಮತ್ತು ಜೊತೆಗೆ ಅವ್ರಿಗೊಂದು ಆಡಿಯೋನು ಕೂಡ ರಿಲೀಸ್ ಮಾಡಿದ್ದಾರೆ ಅವರು. ನನಗೆ ಬೆದರಿಕೆ ಕರೆ ಜಾಸ್ತಿ ಆಗಿದೆ.
ಈಗ ಬೆದರಿಕೆ ಕರೆಗಳು ಬರ್ತಾ ಇದ್ದಾವೆ ಅಂತೇಳಿ ನನಗೂ ಹೇಳ್ದ ಪ್ರಿಯಾಂಕ್ ಖರ್ಗೆ. ಈಗ ಬೆದರಿಕೆ ಯಾರು ಕೊಡ್ತಾ ಇರೋದು?
RSS ಹೇಳಿಕೆ ಹಿನ್ನೆಲೆಯಲ್ಲಿ.
ಈಗ ಅವ್ರು ಏನಂತ ಹೇಳಿರೋದು, ಸರ್ಕಾರಿ ಜಾಗಗಳಲ್ಲಿ RSS ಶಿಬಿರಗಳನ್ನು ಅಥವಾ ಅವರ ಚಟುವಟಿಕೆಗಳನ್ನು ಮಾಡಬಾರದು ಅಂತ ಹೇಳಿದ್ದಾರೆ. ತಮಿಳ್ನಾಡಿನಲ್ಲಿ ಮಾಡಿದ್ದಾರೆ, ಹಂಗೆ ಮಾಡಿ ಅಂತ ಹೇಳಿದ್ದಾರೆ. What is wrong in that? ಈಗ ಸರ್ಕಾರಿ ಜಾಗನ ನೋಡಿ ತಮಿಳ್ನಾಡಿನದು ಥರ ಕೇಳಿದ್ದೀನಿ ಚೀಫ್ ಸೆಕ್ರೆಟರಿಗೆ, ತಮಿಳ್ನಾಡಿನಲ್ಲಿ ಯಾವ ಥರ ಮಾಡಿದ್ದಾರೆ ಅದನ್ನು ಆ ಥರ ಇಲ್ಲಿ ತರಿಸಿ ಅಂತ ಹೇಳಿದ್ದೀನಿ. ಅದು ನೋಡಿ ಬಂದ ಮೇಲೆ ನೋಡ್ತೀನಿ ನಾನು.
ಅಲ್ಲ, ಅದೇ ಥರ ಬ್ಯಾನ್ ಮಾಡ್ತೀರಾ ಸರ್? ಅದೇ ಥರ ಬ್ಯಾನ್ ಮಾಡ್ತೀರಾ ಸರ್ ಮೈಸೂರು ಕರ್ನಾಟಕದಲ್ಲಿ?
ನಾನು ಬಂದು ನೋಡಬೇಕಲ್ಲ ಮೊದಲು ಯಾವ ಥರ ಮಾಡಿದ್ದಾರೆ ಅಂತ ಗೊತ್ತಿಲ್ಲ ನನಗೆ.
ಓಕೆ.
ತಮಿಳ್ನಾಡಿನಲ್ಲಿ ಏನು ಮಾಡಿದ್ದಾರೆ, ಅಲ್ಲಿ ಚೀಫ್ ಮಿನಿಸ್ಟ್ರು, ಅಲ್ಲಿ ಸರ್ಕಾರ, ಅದನ್ನು ನೋಡ್ತೀನಿ. ಇವರಿಗೆ ಪ್ರಿಯಾಂಕ್ ಖರ್ಗೆಗೆ ಏನೇನು ಪ್ರೊಟೆಕ್ಷನ್ ಕೊಡಬೇಕೋ ಅವೆಲ್ಲ ಕೊಡ್ತೀವಿ.
ಒಬ್ಬ ಕ್ಯಾಬಿನೆಟ್ ದರ್ಜೆ ಮಿನಿಸ್ಟ್ರಿಗೆ ಬೆದರಿಕೆ ಹಾಕೋ ಲೆವೆಲಿಗೆ ಬಂದಿದ್ದಾರೆ.
ಈಗ ಈ ದುಷ್ಟ ಶಕ್ತಿಗಳಿದಾವಲ್ಲ, ದುಷ್ಟ ಶಕ್ತಿಗಳು ಯಾವಾಗಲೂ ಇಂಥದೇ ಕೆಲಸ ಮಾಡೋದು. ಯಾವಾಗಲೂ ಅವ್ರ ಬೆದರಿಕೆಗಳಿಗೆಲ್ಲ ಎದುರಲ್ಲ ಇವರು.
ಬಟ್ ಆ ಪತ್ರನ ಸೀರಿಯಸ್ ತಗೊಂಡು ಆ ಪತ್ರನ ಸೀರಿಯಸ್ ಆಗಿ ಅಟೆಂಪ್ಟ್ ಮಾಡ್ತಾ ಇದ್ದೀರಾ ತಾವು ಆ ಆಕ್ಷನ್ ಮಾಡೋ ವಿಚಾರದಲ್ಲಿ?
ಯಾವುದು ನಾನು ಚೀಫ್ ಸೆಕ್ರೆಟರಿಗೆ ಹೇಳಿದ್ದೀನಿ, ತಮಿಳ್ನಾಡಿನಲ್ಲಿ ಯಾವ ಥರ ಮಾಡಿದ್ದಾರೆ ಅದನ್ನು ತರಿಸಿ ಅದನ್ನು ರಿಪೋರ್ಟ್ ತಗೊಳ್ಳಿ ಅಂತ ಹೇಳಿದ್ದೀನಿ.
ಸರ್, ಜಾತಿ ಗಣತಿಯ ವಿಚಾರದಲ್ಲಿ ಇನ್ನೂ ಕೂಡ ಕೆಲವೊಂದು ಡಿಸ್ಟ್ರಿಕ್ಟ್ಗಳಲ್ಲಿ ಲೇಟ್ ಆಗ್ತಾ ಇದೆ, ಏನೋ ಎಕ್ಸ್ಟೆಂಡ್ ಮಾಡೋ ಮೂವ್ಮೆಂಟ್ ಇದೆ. ಯಾಕಂದ್ರೆ ನಾರ್ತ್ ಕರ್ನಾಟಕದಲ್ಲಿ ಕೆಲ ಜಿಲ್ಲೆಗಳಲ್ಲಿ ಕಡಿಮೆ ಆಗಿದೆ ಪರ್ಸೆಂಟೇಜ್.
ದಿನಾಂಕ ಎಕ್ಸ್ಟೆಂಡ್ ಆಗುತ್ತಾ ಸರ್?
ನಾರ್ತ್ ಕರ್ನಾಟಕ ಕೆಲವು ಜಿಲ್ಲೆಗಳಲ್ಲಿ ಪರ್ಸೆಂಟೇಜ್ ಕಡಿಮೆ ಇದೆ.
ಎಲ್ಲ ಕಡೆ ಯಾರು ಇವರು?
ಎಲ್ಲ ಎತ್ತಿದವ್ರಿಗೆ ಏನು ಅರ್ಜಿ ಅರ್ಜಿ ಗಿರ್ಜಿ ಎತ್ತಲ್ಲಿ ಕೊಡಕ್ಕೆ.
ಎಕ್ಸ್ಟೆಂಡ್ ಆಗುತ್ತಾ ಸರ್? ಸರ್, ಎಕ್ಸ್ಟೆಂಡ್ ಆಗುತ್ತಾ ಸರ್ ಅದು?
ಎಕ್ಸ್ಟೆಂಡ್ ಸಹ, ಯಾಕಂದ್ರೆ ಒಂದು ಐದಾರು ಜಿಲ್ಲೆಗಳಲ್ಲಿ ಅವರೇಜ್ ಪರ್ಸೆಂಟೇಜ್ ಕಡಿಮೆ ಆಗಿದೆ.
ಹಾಂ,
ಜಾತಿ ಗಣತಿ
ಎಲ್ಲಿ ಕಡಿಮೆ ಆಗಿದೆ?
ಕೆಲವು ಜಿಲ್ಲೆಗಳಲ್ಲಿ ಸರ್.
ಬೆಂಗಳೂರು ನಗರ ಒಂದು ಬಿಟ್ಟರೆ ಬೇರೆ ಎಲ್ಲೂ ಕಡಿಮೆ ಆಗಿಲ್ಲ.
ಸರ್ ಎಲ್ಲಿ ಸರ್? ಎಲ್ಲಿ sir?
Sir sir sir
Bengaluru ನಗರ ಒಂದು ಬಿಟ್ಟರೆ ಇಲ್ಲ ಇಲ್ಲ ಇಲ್ಲ,
ಬಟ್ ನಾರ್ತ್ ಕರ್ನಾಟಕದಲ್ಲಿ ಕಡಿಮೆ ಆಗಿದೆ ಅಂತ
sir CM sir, ಈಗ
ಎಲ್ಲ ಕಡೆ 90 ಮೇಲಾಗಿದೆ.
ಅನುದಾನ ತಾರತಮ್ಯ ಆಗ್ತಾ ಇದೆ ಅಂತೇಳಿ ಈಗ MLA Srinathpura MLA ಅವರು ಹೈಕೋರ್ಟ್ ರಿಟ್ ಹೋಗಿದ್ದಾರೆ. MLAಗಳಿಗೆ ಅನುದಾನ ಕೊಡೋದ್ರಲ್ಲಿ ತಾರತಮ್ಯ ಮಾಡ್ತಾ ಇದೆ ಗೌರ್ಮೆಂಟ್ ಅಂತ ಹೇಳಿ ಹೈಕೋರ್ಟ್ಗೆ ರಿಟ್ ಹೋಗಿದ್ದಾರೆ MLA.
ಗೊತ್ತಿಲ್ಲ ನನಗೆ. ನಾವು ತಾರತಮ್ಯ ಅವ್ರು ಮಾಡಿದ್ರಲ್ಲ,
ಸರ್ ಮೈಸೂರು
JDSನಲ್ಲಿ ಇದ್ರಲ್ಲ ಅವರು, ನಮ್ಮ MLAಗಳಿಗೆಲ್ಲ ಇದು ಕೊಟ್ಟಿದ್ರ, ಅನುದಾನ ಕೊಟ್ಟಿದ್ರ? ಹಾಂ.
ಸೊ ಅದೇ ರಿಪೀಟ್ ಆಗ್ತಿದೆ ಅಂತ
ಅಲ್ಲ, ರಿಪೀಟ್ ಮಾಡಬೇಕು ಅಂತಲ್ಲ, ಕರ್ನಾಟಕ ಸರ್ವತೋಮುಖವಾಗಿ ಮಾಡಬೇಕು. ಅವ್ರಿಗೂ ಕೊಡ್ತೀವಿ, ಇವ್ರಿಗೂ ಕೊಡ್ತೀವಿ.
ಸರ್, ಮೈಸೂರಲ್ಲಿ ಕ್ರೈಮ್ ಜಾಸ್ತಿ ಆಗ್ತದೆ ಸರ್. ಆಡಾಗಲೇ ಕೊಲೆ ಆಗೋದು, ರೇಪ್ ಆಗೋದೆಲ್ಲ ಆಗ್ತದೆ. ಏನೋ ಶಿಸ್ತು ಕ್ರಮ ಆಗುತ್ತಾ?
ಸರ್, ಆ ಬಾಲಕಿಗೆ ಸರ್, ಆ ಬಾಲಕಿಗೆ ಇಲ್ಲೂ ಕೂಡ ಪರಿಹಾರ ಸರ್ಕಾರದಲ್ಲಿ ಘೋಷಣೆ ಆಗಿಲ್ಲ ಸರ್. ಆ ರೇಪ್
ಕುಟುಂಬಕ್ಕೆ ಏನಾದ್ರು ಪರಿಹಾರ ಘೋಷಣೆ ಆಗುತ್ತಾ?
ಬಾಲಕಿ ಮೇಲೆ ರೇಪ್ ಆಯ್ತು ಸರ್.
ನೋಡ್ತೀನಿ ನಾನು ಇವತ್ತು.
ಸರ್, ಈಗ ಸರ್ ಬಿಜೆಪಿ ಅವರು ಚಾಲೆಂಜ್ ಮಾಡ್ತಾ ಇದ್ದಾರೆ, ತಾಕತ್ತಿದ್ರೆ RSS ban ಮಾಡಿ ಅನ್ನೋ ಚಾಲೆಂಜ್ ಎಲ್ಲರೂ ಮಾಡ್ತಾ ಇದ್ದಾರೆ.
ಬಿಜೆಪಿ
ಬಿಜೆಪಿ ಅವರು ಚಾಲೆಂಜ್ ಮಾಡ್ತಾರೆ, ತಾಕತ್ತು.
ಎಲೆಕ್ಷನಲ್ಲೂ ಹೇಳಿದ್ರು, ತಾಕತ್ತಿದ್ರೆ ಬರ್ರಿ ಅಂತ ಹೇಳಿದ್ರು. ಏನಾಯ್ತು? ಹಾಂ, ಸೋತ್ರಲ್ಲ.
ಅಲ್ಲ, ಮುಂದಿನ ಅಧಿವೇಶನಕ್ಕೆ ಗಣ ವೇಷದಲ್ಲಿ ಬರ್ತೀನಿ ಅಂತ.